ಲಿಕ್ಕರ್ ಕಿಕ್ಗೆ ಅಬಕಾರಿ ಮಿನಿಸ್ಟರ್ಗೆ ಕೋಕ್. ಸಂಕ್ರಾಂತಿ ನಂತರ ಸಚಿವ ಸಂಪುಟ ವಿಸ್ತರಣೆಯಾಗುವ ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇವೆ. ಸಚಿವರ ವಿರುದ್ಧ ಭುಗಿಲೆದ್ದಿರುವಂತಹ ಮದ್ಯದ ಅಂಗಡಿಗಳ ಮಾಲೀಕರು ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯ ಸರ್ಕಾರ 1.5 ವರ್ಷ ಅಧಿಕಾರ ಪೂರ್ಣಗೊಳಿಸಿದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ತಮ್ಮ ಸಚಿವ ಸಂಪುಟವನ್ನು ಪುನರ್ರಚನೆ ಮಾಡಿಕೊಳ್ಳಲು ಸಿದ್ಧತೆಯನ್ನು ಮಾಡಿಕೊಳ್ತಿದ್ದಾರೆ. ಹೈಕಮಾಂಡ್ ಸೂಚನೆ ಮೇರೆಗೆ ನಡೆಯುತ್ತಿರುವಂತಹ ಸಚಿವ ಸಂಪುಟ ವಿಸ್ತರಣೆಯ ವೇಳೆ ಸಂಪುಟದಿಂದ ಔಟ್ ಆಗೋರು ಯಾರು, ಇನ್ ಆಗೋರು ಯಾರು ಅನ್ನೋದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸಂಪುಟಕ್ಕೆ ಸೇರ್ಪಡೆಯಾಗಲು ಹತ್ತಾರು ಶಾಸಕರು ಈಗಾಗಲೇ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಆದರೆ ಸಂಪುಟದಿಂದ ಔಟ್ ಆಗೋರು ಯಾರು ಅನ್ನೋ ಹೆಸರನ್ನ ಕೇಳ್ತಾ ಹೋದ್ರೆ ಮೊದಲಿಗೆ ಕೇಳಿ ಬರ್ತಾ ಇರುವಂಥದ್ದು ಅಬಕಾರಿ ಸಚಿವರ ಹೆಸರು. ಹೌದು, rb timmapur ಅವರ ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿರೋ ಹಿನ್ನೆಲೆ ಇಲ್ಲಿ ಅಬಕಾರಿ ಸಚಿವರನ್ನ ಸಂಪುಟದಿಂದ ಔಟ್ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ನಿಜಕ್ಕೂ ಅಬಕಾರಿ ಸಚಿವರನ್ನ ಸಂಪುಟದಿಂದ ಕೈ ಬಿಡ್ತಾರೆ ಅನ್ನೋದು ಯಾಕೆ ಅನ್ನೋ ಕಾರಣಗಳನ್ನು ನೋಡ್ತಾ ಹೋದ್ರೆ ಐದಾರು ಕಾರಣಗಳು ಕೇಳಿ ಬರ್ತಾ ಇರುವಂಥದ್ದು. ಮೊದಲಿಗೆ ಅಬಕಾರಿ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿ ಹಗರಣದ ಆರೋಪ ಅಬಕಾರಿ ಸಚಿವರ ಮೇಲೆ ಕೇಳಿ ಬರ್ತಾ ಇದೆ. ಅಬಕಾರಿ ಇಲಾಖೆಯಲ್ಲಿ ಕಳೆದ 1.5 ವರ್ಷದಲ್ಲಿ ಅಬಕಾರಿ ಸಚಿವರು ನೂರಾರು ಕೋಟಿ ರೂಪಾಯಿ ಹಗರಣವನ್ನು ಮಾಡಿದ್ದಾರೆ ಅಂತ ಹೇಳಿ ಬಿಜೆಪಿಯ ನಾಯಕರುಗಳು ಮತ್ತು ಬಿಜೆಪಿ ಈಗಾಗಲೇ ಹೋರಾಟವನ್ನು ಮಾಡಿರುವಂಥ ದೃಶ್ಯಗಳು ಈಗಾಗಲೇ ನಾವು ನೋಡಿರಬಹುದು. ಎರಡನೆಯದಾಗಿ ಅಬಕಾರಿ ಇಲಾಖೆ ಅಧಿಕಾರಿಗಳ ವರ್ಗಾವಣೆ ಹಾಗೂ ಲಿಕ್ಕರ್ ಲೈಸೆನ್ಸ್ ನೀಡಲು ಲಂಚದ ಆರೋಪ ಸಹ rb timmapur ಅವರ ಮೇಲೆ ಕೇಳಿಬಂದಿದೆ. ಇಲಾಖೆ ಅಧಿಕಾರಿಗಳು ಅಂದರೆ ಅಬಕಾರಿ ಇಲಾಖೆಯಲ್ಲಿ ಇರ್ತಕ್ಕಂಥ ಹಿರಿಯ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡುವುದಾಗಿರ್ಬೋದು ಮತ್ತು ಅವರಿಗೆ ಬಡ್ತಿ ನೀಡುವಂಥ ವಿಚಾರದಲ್ಲಿ ಅಬಕಾರಿ ಸಚಿವರು ನೂರಾರು ಕೋಟಿ ರೂಪಾಯಿ ಹಗರಣವನ್ನು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಅಬಕಾರಿ ಸಚಿವರ ಮೇಲೆ ಕೇಳಿ ಬರ್ತಾ ಇರುವಂಥದ್ದು. ಇನ್ನೊಂದು ಪ್ರಮುಖವಾಗಿ ಸಚಿವರ ವಿರುದ್ಧ ಭುಗಿಲೆದ್ದಿರುವಂಥ ಮದ್ಯದ ಅಂಗಡಿಗಳ ಮಾಲೀಕರು ಹಾಗೂ ಅವರ ಬೆದರಿಕೆ ಮತ್ತು ದೂರು ಸಲ್ಲಿಕೆ. ಈ ಹಿಂದಿನ ಸರ್ಕಾರಕ್ಕೆ ಮದ್ಯದ ಅಂಗಡಿಗಳ ಮಾಲೀಕರು ಲಂಚವನ್ನು ಕೊಡಬೇಕಾಗಿತ್ತು, ಈಗಿನ ಸರ್ಕಾರದಲ್ಲೂ ಸಹ ಅದೇ ಪರಿಸ್ಥಿತಿ ಇದೆ. ಅಬಕಾರಿ ಸಚಿವರು ಮದ್ಯದ ಅಂಗಡಿಗಳಿಂದ ಅಕ್ರಮವಾಗಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನು ಮದ್ಯದ ಅಂಗಡಿಗಳ ಮಾಲೀಕರು ಮಾಡಿದ್ರು. ಆ ಕುರಿತಂತೆ ನವೆಂಬರ್ 20ಕ್ಕೆ ರಾಜ್ಯಾದ್ಯಂತ ಮದ್ಯದ ಅಂಗಡಿಗಳನ್ನು ಬಂದ್ ಮಾಡಿ ನಾವು ಪ್ರೊಟೆಸ್ಟನ್ನು ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ರು. ಮತ್ತು ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾಗಿರ್ಬೋದು, ಸಿಎಂ ಆಗಿರ್ಬೋದು ಮತ್ತು ದೂರನ್ನು ಸಹ ಈಗಾಗಲೇ ಮದ್ಯದ ಅಂಗಡಿಗಳ ಮಾಲೀಕರು ಕೊಟ್ಟಿದ್ರು. ಕೊನೆಯ ಕ್ಷಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮತ್ತು ಹಿರಿಯ ನಾಯಕರುಗಳು ಮದ್ಯದ ಅಂಗಡಿಗಳ ಮಾಲೀಕರನ್ನ ಮನವೊಲಿಸಿ ಏನು ಮದ್ಯದ ಅಂಗಡಿಗಳ ಬಂದ್ಗೆ ಅನ್ನೋ ಒಂದು ಬೆದರಿಕೆಯನ್ನು ಕೊಟ್ಟಿದ್ರು. ಆ ಬಂದ್ ಬೆದರಿಕೆ ಈಗಾಗಲೇ ಮುಗಿದು ಹೋಗಿರುವಂಥದ್ದು. ಮದ್ಯದ ಅಂಗಡಿ ಮಾಲೀಕರು ಸದ್ಯಕ್ಕೆ ಸಮಾಧಾನಗೊಂಡಿದ್ದಾರೆ. ಆದರೆ ಮದ್ಯದಂಗಡಿಯ ಮಾಲೀಕರ ಆ ಆಕ್ರೋಶ ಏನಿದೆ ಅದು ಇನ್ನೂ ಸಹ ಅಬಕಾರಿ ಸಚಿವರ ಮೇಲೆ ಕಂಡು ಬರ್ತಾ ಇರುವಂಥದ್ದು. ಹೀಗಾಗಿ ಈ ವಿಚಾರವೂ ಸಹ ಅಬಕಾರಿ ಇಲಾಖೆಯ ಏನು ಸಚಿವರಾಗಿರ್ತಕ್ಕಂಥ rb timmapur ಅವ್ರನ್ನ ಕೈ ಬಿಡಲಿಕ್ಕೆ ಕೇಳಿ ಬರ್ತಾ ಇರುವಂಥ ಕಾರಣ. ಇನ್ನೊಂದು ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂಥ ಕಾರಣ ಏನನ್ನೋದಾದರೆ, ಅಬಕಾರಿ ಸಚಿವರು 700 ಕೋಟಿ ರೂಪಾಯಿಗೂ ಅಧಿಕವಾಗಿ ಅಕ್ರಮವನ್ನು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಏನು ಕೇಳಿ ಬಂದಿತ್ತು. ಬಿಜೆಪಿ ನಾಯಕರು ರಾಜ್ಯದಲ್ಲಿ ಸಾಕಷ್ಟು ಆಕ್ರೋಶವನ್ನು ಸಹ ಹಾಕಿದ್ರು, ಆರೋಪವನ್ನು ಮಾಡಿದ್ರು. ಇದೇ ವಿಚಾರವನ್ನ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಯ ವೇಳೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಅವರ ಭಾಷಣದಲ್ಲೂ ಸಹ ಪ್ರಸ್ತಾಪವನ್ನು ಮಾಡಿದ್ರು. ಅಬಕಾರಿ ಇಲಾಖೆಯಲ್ಲಿ ಸುಮಾರು 300ರಿಂದ 700 ಕೋಟಿ ರೂಪಾಯಿ ಅಕ್ರಮವಾಗಿದೆ, ಅಬಕಾರಿ ಸಚಿವರು ನೂರಾರು ಕೋಟಿ ರೂಪಾಯಿ ಹಗರಣವನ್ನು ಮಾಡಿದ್ದಾರೆ ಅಂತೇಳಿ ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಆರೋಪವನ್ನು ಮಾಡಿದ್ರು. ಈ ಆರೋಪದಿಂದ ಕಾಂಗ್ರೆಸ್ಗೂ ಸಹ ರಾಷ್ಟ್ರ ಮಟ್ಟದಲ್ಲಿ ಮುಜುಗರವಾಗಿರುವಂಥದ್ದು. ಹೀಗಾಗಿ ರಾಷ್ಟ್ರ ಮಟ್ಟದಲ್ಲಿ ಆಗ್ತಿರುವಂಥ ಮುಜುಗರವನ್ನು ತಪ್ಪಿಸಿಕೊಳ್ಳಿಕ್ಕೆ ರಾಜ್ಯ ಸಚಿವ ಸಂಪುಟ ಪುನರ್ರಚನೆಯ ವೇಳೆಯಲ್ಲಿ ಅಬಕಾರಿ ಸಚಿವರನ್ನಾಗಿರುವಂಥ rb timmapur ಅವರನ್ನು ಸಂಪುಟದಿಂದ ಕೈ ಬಿಡಲಾಗ್ತಾ ಇದೆ ಅನ್ನೋ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇರುವಂಥದ್ದು. ಈ ಹಿಂದೆನೂ ಸಹ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಚಿವರಾಗಿದ್ದಂಥ ನಾಗೇಂದ್ರ ಅವರ ಮೇಲೆ ಹಗರಣದ ಹಣ ವರ್ಗಾವಣೆಯ ವಿಚಾರದಲ್ಲಿ ಕೇಳಿಬಂದಂಥ ಆರೋಪದಲ್ಲಿ ನಾಗೇಂದ್ರ ಅವರಿಂದ ರಾಜೀನಾಮೆಯನ್ನು ಪಡೆದುಕೊಳ್ಳಲಾಗಿತ್ತು. ಹೀಗಾಗಿ ಈಗ ಅಬಕಾರಿ ಸಚಿವರಾಗಿರ್ತಕ್ಕಂಥ rb timmapur ಅವರ ವಿರುದ್ಧ ಲಂಚದ ಆರೋಪ ಕೇಳಿ ಬಂದಿರೋ ಹಿನ್ನೆಲೆಯಲ್ಲಿ ಅವರನ್ನು ಸಹ ಸಂಪುಟದಿಂದ ಕೈ ಬಿಡ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಸಂಕ್ರಾಂತಿಯ ನಂತರ ನಡೆಯುವಂಥ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆಯ ವೇಳೆಯಲ್ಲಿ rb timmapur ಅವರು ಸಂಪುಟದಲ್ಲಿ ಉಳಿದುಕೊಳ್ತಾರೋ ಅಥವಾ ಔಟ್ ಆಗ್ತಾರೋ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.